ಇಟ್ಟೆ ಸಣ್ಣದ ನೀರು ಜೋರಿ ಮೇಲೆ. ಹಾಯ್, ಎಲ್ಲರಿಗೂ ನಮಸ್ಕಾರ. Welcome back to my channel.
हंडे कशाला ठेवली त्याच्यावर म्हणून हळू आलाय.
ಎಟ್ಟಾತು ಹಂಡ್ಯಾಕ ಅದಕ್ಕೆ ಏನೋ ಸಂಬಂಧ ಇಲ್ಲ ನೋಡ್ಗ.
ನೋಡ, ನೀ ಮ್ಯಾಗ ಎತ್ತ ಬಿಡ್ತಾ ಗಿಡ ಅದನ್ನ ನೋಡು. ನೀ ಮ್ಯಾಗ ಎತ್ತಾನೆ ಇನ್ನೂ ಎಷ್ಟು ಕಮ್ಮಿ ಆಗುತ್ತದು.
ನೀರ್ ಸಣ್ಣ ಅದಾವ. ನಮಸ್ಕಾರ ರೀ ಫ್ರೆಂಡ್ಸ್ ಎಲ್ಲರಿಗೂ. ನಾವು ಎಳಮಸಿ ಮಾಡ್ಕೊಂಡು ಬಂದ್ವಿ ನೋಡ್ರಿ. ವಿಡಿಯೋಗಳು ಎಷ್ಟಾಗ್ಯಾವ ಗೊತ್ತಿಲ್ಲ, ಅಂದ್ರೂ ಎಲ್ಲ ಎಡಿಟಿಂಗ್ ಮಾಡಿ ಹಾಕಿರ್ತೀನಿ.
ಬರ್ತೀರಿ.
ಎಲ್ಲರೂ ಕೂಡ ನೋಡಿ ಸಪೋರ್ಟ್ ಮಾಡ್ರಿ. ವಿಡಿಯೋಗಳು ನಿಮ್ಗೆ ಇಷ್ಟ ಆಗಿದ್ರೆ ಹಂಗೆ ಲೈಕ್, ಶೇರ್, ಕಮೆಂಟನ್ನು ಕೂಡ ಮಾಡ್ರಿ. ಅಲ್ಲಿಂದ ಬಂದ್ವಿ. ಇವತ್ತು ನೀರು ಬರವಿದ್ದವು ರೀ. ಕೆಳಗಡೆ ಲಕ್ಷ್ಮಿಗೂ ಹೇಳೋಗಿದ್ದೆ ನಾನು. ನಮ್ಮ ಓನರ್ ಆಂಟಿನೂ ಎಳಮಸಿಗೆ ಹೋಗಿದ್ರು ಅವ್ರ ಹೊಲಕ್ಕೆ. ಬಟ್ ಇವತ್ತು ಯಾಕೋ ಲೈಟ್ ಹೋಗೋದು ಬರೋದು ಭಾಳ ಮಾಡಿದ್ವು ಅಂತ, ಹಂಗಾಗಿ ತಳಗ ಮತ್ತು ಓಪನ್ ಇತ್ತು ನೋಡ್ರಿ. ಅಲ್ಲೇ ನಳದಾಗ ತುಂಬಿದ್ಲಂತ. ಮ್ಯಾಗ ಮತ್ತು ಲೈಟ್ ಇರ್ಲಿಕ್ಕೆ ಮ್ಯಾಗ ನೀರು ಇರಂಗಿಲ್ಲ. ಲಕ್ಷ್ಮಿ ಅಲ್ಲೇ ತುಂಬಿದ್ಲು. ಮತ್ತು ಇವಾಗ ಓನರ್ ಆಂಟಿನೂ ಕೂಡ ಊರ್ಲಿಂತ ಬಂದ್ರು, ನಾವು ಬಂದ್ವಲ್ಲ, ಮತ್ತೆ ನೀರು ಬಿಟ್ಟಾರ ಈಗ. ಯಾಕಂದ್ರೆ ಮಧ್ಯಾಹ್ನ ಸ್ವಲ್ಪ ಲೈಟ್ ಹೋಗೋದು ಬರೋದು ಮಾಡಿದ ಸಂಬಂಧ ನೀರು ಭಾಳ ಮಂದಿ ತುಂಬಿಲ್ಲ ಅಂತೇಳಿ ಇವಾಗ ಸಾಯಂಕಾಲ ನೀರು ಬಿಟ್ಟಾರ. ನಾವು ಬಂದು ಈಗ 8:20 ಗಂಟೆಗೆ, 8:20 ನಿಮಿಷ ಆಗೈತೆ ನೋಡ್ರಿ. ಈಗ ಬಂದ ಮತ್ತು ಕೆಳಗಿಂದೆಲ್ಲ ಇವು ತುಂಬಿಟ್ಟಿದ್ಲಲ್ಲ, ಅದೆಲ್ಲ ನೀರ ಅಲ್ಲೇ ಖಾಲಿ ಮಾಡಿ ತೊಗೊಂಬಂದೇನಿ. ಈಗ ಇಲ್ಲಿ ತಿಕ್ಕಿನಿ, ಈಗ ನೀರು ತುಂಬಾಕತ್ತೀನಿ. ಭಾಳ ಸಣ್ಣ ಅದಾವ್ರಿ, ಸ್ವಲ್ಪ ಸುಸ್ತಾಗೈತಿ. ಬಂದ್ಬಿಟ್ಟು ರೆಸ್ಟ್ ಮಾಡ್ಬೇಕಂತ ಅನ್ಕೊಂಡ್ವಿ. ನೀರೊಂದು ಬಂದಾವ. ಮತ್ತು ಕೆಳಗಡೆ ತುಂಬಿಟ್ಟಿದ್ರು ಮ್ಯಾಗ ತಳಗ ಮಾಡಕ್ ಹೈರಾಣ ಆಕ್ಕೈತಿ. ಇವೆಲ್ಲ ದೊಡ್ಡ ದೊಡ್ಡ ಅದಾವಲ್ರಿ. ಸೊ ಮೂರಂತ ಏರ್ಬೇಕಲ್ಲ ನೀರು ಹೊತ್ಕೊಂಡು. ಹಂಗಾಗಿ ಮತ್ತೆ ಒಂದು ಖಾಲಿ ಮಾಡ್ಕೊಂಡು ಇಲ್ಲಿ ಈಗ ನೀರು ತುಂಬಾಕತ್ತೀನಿ. ಸಣ್ಣ ಇದ್ರು ಪರವಾಗಿಲ್ಲ, ಕುಡಿಯೋ ಪೂರ್ತಿಯಾಗಿ ಸಿಕ್ಕರೆ ಸಾಕು. ಅದೊಂದು ಅರ್ವಿ ತುಂಬ್ತೀನಿ, ಇರ್ಲಿ ಎಮರ್ಜೆನ್ಸಿ ಅಂತ ಹೇಳ್ಕೇಸಿ. ಬ್ಯಾರಲ್ಲ ನೋಡೋಣ, ಆದ್ರೆ ತುಂಬ್ತೀನಿ, ಇಲ್ಲಿಕಂದ್ರೆ ಇಲ್ಲ. ಇವಾಗ ಬರ್ರಿ, ಈಗ ಈ ವಿಡಿಯೋನು ಕೂಡ ಸ್ಟಾರ್ಟ್ ಮಾಡಾಕತ್ತೀನಿ ಫ್ರೆಂಡ್ಸ. ಮೊದಲು ಬಡ ಬಡ ಇಷ್ಟು ನೀರು ಸಣ್ಣದವ, ಮೊದಲು ನೀರು ತುಂಬ್ಕೊಂತೀನಿ. ಚಾರ್ಜ್ ಅಂತೂ ಬಂದ್ಗುಟ್ಟೆನೆ ಹಚ್ಚಿನಿ, ಒಂದು 20 ಪಾಯಿಂಟ್ ಆಗೈತಿ. ಇನ್ನೊಂದು ಸ್ವಲ್ಪ ಚಾರ್ಜನ್ನು ಕೂಡ ಆಗಲಿ, ನಾನು ನೀರು ತುಂಬಿ ಮತ್ತೆ ಸಿಗ್ತೀನಿ.
जा बाहेर.
ಫ್ರೆಂಡ್ಸ ನೋಡ್ರಿ, ನೀರು ಅಂಕರ್ ತುಂಬಿದೆ. ನೀರು ತುಂಬಿ ಮತ್ತು ಸ್ವಲ್ಪ ನೀರು ಜೋರ ಸಣ್ಣ ಹಾಕತ್ತಿದ್ವು. ಬ್ಯಾರಲ್ಗಂತೂ ಹಚ್ಚೀನಿ. ಆ ಗ್ಯಾಪ್ನೊಳಗೆ ಈಗ ಇವತ್ತು ಗುರುವಾರ ಅಲ್ರಿ, ಅಮಾವಾಸ್ಯೆನೂ ಬಂದೈತಿ.
ಮಮ್ಮಿ, ನಾನು ಗಂಟೆ ಬರ್ತೀನಿ. ನಾನು ಗಂಟೆ ಬರ್ತೀನಿ.
ಹಂಗಾಗಿ ಮತ್ತು ರಾಯರ ಚರಿತ್ರೆ ಓದಿ ಸಾವಕಾಶ ದೀಪ ಹಚ್ಚಿ ಈಗ ರಾಯರ ಚರಿತ್ರೆನೂ ಕೂಡ ಓದೀನಿ. ಹಂಗೆ ಹಂಗೆ ನಾನು ಪುಸ್ತಕದ ಮಂತ್ರ ಬರಿತೀನಲ್ಲ, ಅದನ್ನು ಕೂಡ ಬರ್ದೀನಿ. ಒಂಥರ ಮನಸ್ಸು ಪ್ರಸನ್ನ ಅಂತ ಅನ್ಸಿತ್ತು. ಒಂಚೂರು ಬಾತ ತಲೆ ಕುಂತು ಕಾಲು ಜೋಮ್ ಹಿಡ್ದಂಗೆ ಆಗ್ಯಾವ. ಸೊ ಬರ್ರಿ, ಇವಾಗ ಮುಂದಿನ ಕೆಲಸ ನೋಡೋಣ. ಇಲ್ಲಿ ನೋಡ್ರಪ್ಪ, ನಮ್ಮ ಯೂಟ್ಯೂಬ್ ಫ್ಯಾಮಿಲಿಯವ್ರ ಮನೆಗೆ ಹೋಗಿದ್ವಿ, ಹೊಲಕ್ಕೆ ಹೋಗಿದ್ವಿ, ಎಲ್ಲ ಅಲ್ಲಿ ಏನೇನೆಲ್ಲ ತೊಗೊಂಡ್ವಿ ಮಾಡಿದ್ವಿ ಅಂತ ನಿಮಗೂ ಹಂಗೆ ವೀಡಿಯೋ ನನಗೆ ನಾನು ಶೇರ್ ಮಾಡ್ತಾನೆ ಹೋಗೀನಿ. ಸೊ ಇಲ್ಲಿ ನೋಡ್ರಿ, ಎಲ್ಲ ನಾ ಅವ್ರದ್ದೇ ಚೀಲ ಗೀಲ ಎಲ್ಲ ನಾನು ಒಯ್ದಿದ್ದೇ ಇಲ್ಲರಿ. ನಾನು ಇದ್ರ ಬಗ್ಗೆ ನಂಗೆ ಐಡಿಯಾ ಇರಲಿಲ್ಲ, ಅಲ್ಲಿ ಏನಿರುತ್ತೆ ಏನಿಲ್ಲ ಎಲ್ಲ ತೊಗೊಂಬರಕ್ಕೆ ಒಯ್ಬೇಕಂತೇಳಿ. ಸೊ ಇಲ್ಲಿ ನೋಡ್ರಿ, ಬರತ್ನ್ಯಾಗ ಪಪ್ಪಾಯಿ ತೊಗೊಂಡು ಬಂದೀವಿ. ನೋಡಿರಿ ನೀವು ಲಾಗ್ದೊಳಗೆ. ಇವು ಇನ್ನು ಪಕ್ಕ ಹಣ್ಣು ಆಗ್ಬೇಕ್ರಿ ಒಂಚೂರು, ಕೆಂಪಗಾಗ್ಯಾವೆಲ್ಲನೂ. ನೋಡಬೇಕು ಒಂದು ಹೋಳಿ ನಾಳೆಗೆ. ಯಪ್ಪ, ಅಷ್ಟಕ್ಕೊಂದ ಕಾಯಿಪಲ್ಯ ಕೊಟ್ಟಾರ್ರಿ ಪಾಪ. ಪೇರುಕಾಯಿ ನೋಡ್ರಿಪ್ಪ, ಒಂದೊಂದೇ ಅರ್ಧ ಕಿಲೋ ಮ್ಯಾಗ ಅದಾವು, ಅಷ್ಟು ವೇಟ್ ಐತಿ. ಹಾಗೆ ಉಳ್ಳಾಗಡ್ಡಿನೂ ಕೂಡ ಕೊಟ್ಟು ಕಳ್ಸ್ಯಾರ. ಇದ್ರಾಗ ಒಂಚೂರು ಕೆಳಗಡೆ ಅಂಟಿಗೆನೂ ಕೊಡಬೇಕು.
ಮಮ್ಮಿ, ಓಯ್
ಏನಪ್ಪ, ನೀರದೆಲ್ಲ ತುಂಬಿನ್ರಿ. ಇವಾಗ ಜೋರು ಬಿಟ್ಟಾರ ನೋಡ್ರಿ ನೀರು, ಮಸ್ತ್ ಅಂದ್ರೆ ಮಸ್ತ್ ಜೋರು ಐತಿ. ಸೊ ಇಲ್ಲೆಲ್ಲ ಕಸ ಹುಡುಗೀನಿ, ಹಾಗಾಗಿ ಎಲ್ಲ ಇಲ್ಲೇ ಸುರುತೀನಿ ರೀ ನಾನು.
ಅಜ್ಜ ಮುಚ್ಚಿ ಮಾಡ.
ಒಟ್ಟು ಇಲ್ಲೇ ಸುರಿದು ಬಡ ಬಡ ಒಂದಿಷ್ಟು ಸೋಸಿ ಇಟ್ನಪ್ಪ ಅಂದ್ರೆ ಮತ್ತು ಒಗತ್ಯಾಗ ಆಗುತ್ತೆ ರೀ. ಇಲ್ಲಿಗೆ ನಾಳೆಗದು ಮಾಡ್ಬೇಕಂತ ಬಿಟ್ವಿ ಅಂದ್ರೆ ಕಂಡಪಟ್ಟಿ ಲುಕ್ಷಣ ಆಗ್ಬಿಡುತ್ತೆ, ಎಲ್ಲನೂ ಫ್ರೆಶ್ ಇರ್ತೈತಿ. ಇವತ್ತು ಸ್ವಲ್ಪ ಮಾಡ್ಕೊಂಡ್ರೆ ಚಲೋ ಇರುತ್ತೆ ಕಾಯಿಪಲ್ಯ ಅಂತೇಳಿ. ಅಲ್ಲೆಲ್ಲ ಟಮಾಟಿ ನೋಡ್ರಿ, ಸಣ್ಣ ಚಿಟ್ಟಿ ಟಮಾಟಿ ಎಲ್ಲ ಚಿಟ್ಟಿ ಟಮಾಟಿ, ಪುಂಡಿ ಪಲ್ಯ ಟಮಾಟಿ. ಈ ಪುಂಡಿ ಪಲ್ಯ ಈಗೇನು ಸೋಸೋದಾಗಲ್ಲ ರೀ, ಇದನ್ನೇನೈತಿ ಒಂದು ಕ್ಯಾರಿ ಬ್ಯಾಗ್ದಾಗ ಕಿಟ್ಬಿಡ್ತೀನಿ ಪುಂಡಿ ಪಲ್ಯನ. ಪುಂಡಿ ಪಲ್ಯ, ಚುಕ್ಕ, ಪಾಲಾಕು, ಕೊತ್ತಂಬರಿ ಎಲ್ಲನೂ ಕೊಟ್ಟಾರ ನೋಡ್ರಿಪ್ಪ ಫ್ರೆಂಡ್ಸ್ ಅವರು. ಪುಂಡಿ ಪಲ್ಯ ತೆಗೆದಿಡ್ತೀನಿ ಈಗ, ಚಂದ ಐತ್ರಿ ಪುಂಡಿ ಪಲ್ಯ. ಬಂದು ಬಾ. ಸೊ ಅವ್ರಿಗೆ ಇಷ್ಟು ಕೊಡ್ಬೇಕಂತೇಳಿ ಉಳ್ಳಾಗಡ್ಡಿ ಅದ್ರಾಗ ಹಸಿ ಮ್ಯಾಗಿನ ತೆಗಿ, ತಳಗಿನ ತಗೋ.
ಲಕ್ಷ್ಮಿ ಬಂದ ನೋಡ್ರಿ. ಹ್ಞೂ ಹ್ಞೂ ಇಲ್ಲೇ ಇಟ್ಬಿಡು, ಇಡು ಅಲ್ಲೇ.
ಇದು ಎಲ್ಲಿ? ಎತ್ತೆಲ್ಲ ತೆಗ್ಲಿಕತ್ತೀಯ?
ಹಾಂ, ನಿಮ್ಮ ಅತ್ತಿದ್ ನೋಡು. ಇದು ಅಯ್ಯವ್ವ.
ಬೇರೆ ಇದ್ದಿದ್ದಿತ್ತಂದ್ರೆ ಕೊಡಲ್ಲ ನಂಗೆ.
ಬೇರಿದ್ದಿದ್ದು ನೋಡು.
ಹಾಂ. ಪುಂಡಿ ಪಲ್ಯ.
ಇದ್ರಾಗ ನಿಮ್ಮ ಅತ್ತಿ ಒಂದಿಷ್ಟು, ನಾ ಒಂದಿಷ್ಟು ತೊಗೊಂಡೆ.
ವಿಡಿಯೋ ಮಾಡತ್ತೀಯ?
ವಿಡಿಯೋ ಚಾಲು ಐತವ್ವ. ಪುಂಡಿ ಪಲ್ಯ ನೋಡ, ಎಷ್ಟು ಚಂದ ಐತಿ, ಎಳಿ ಕೊಳಲಾಗೈತಿ ನೋಡು.
ಇಲ್ಲ ಇದ್ರ ಬೇರೆ ಇದ್ದಿದ್ದು.
ಇಲ್ಲಂದಿ?
ಬೇರೆ ಇದ್ದಿತ್ತಂದ್ರ ಹತ್ತಿತ್ತು.
ಇಲ್ಲ, ಇದನ್ನ ಹತ್ತಿರ್ಬೇಕು ನೋಡ. ಇತ್ ಬಿಡವ, ಬೇರೆ ಇದ್ದಿದ್ದು ಮನಾರ ಆದ್ರ ನಾವು ಅದನ್ನೆಲ್ಲ ತೆಗೆದು ತೆಗೆದು ತೊಗೊಂಬಂದಿ.
ಹತ್ಲಕ್ಕಿಲ್ಲ. ಹೌದಾ?
ತೋ, ಬೇಕಂತ ಒಂದೊಂದಿಷ್ಟು. ಇದ್ರಾಗೆಲ್ಲ ಮಿಕ್ಸ್ ಆಗೈತಿ, ಎಲ್ಲಿ ಏನೇನೈತಿ ನನಗೆ ಗೊತ್ತಿಲ್ಲ, ಇನ್ನ ಈಗ ತೆಗಿಯಕತ್ತೀನಿ.
ಹೌದಾ?
ಇದ್ರಾಗೈತೆ ನೋಡು. ಒಂಚೂರು ಚುಚ್ಚು ನೋಡಮ್ಮ ಎಲ್ರ ಕಡ್ಡಿ ಸ್ವಲ್ಪ ಎಲ್ರ ಆ ಕಡೆ ಈ ಕಡೆ ಟಿಸು ಹೊಡ್ದಿತ್ತಂದ್ರ ಆಗುತ್ತ ನೋಡು.
ಟ್ರೈ ಮಾಡ್ತೀನಿ.
ಟ್ರೈ ಮಾಡು, ಟ್ರೈ ಮಾಡಿ ನೋಡ. ಅಷ್ಟೇ ಘಮ ಘಮ ಚಂದ ಆಗತ್ರ. ಎಲ್ಲ ಈಗ ತೆಗೆದು ತೆಗೆದು ನೀನು ಎಲ್ಲ ತೆಗೆದಿಟ್ಟಿ?
ಏನ್? ಹಾ. ತೆಗೆದು ಸೋಸ್ದ.
ಎಲ್ಲ ಸೋಸಿದಿ?
ಹಾ.
ನಾ ನೀರು ತುಂಬ್ದೆಲ್ಲ ಬರೋಣ.
ಮಮ್ಮಿ ಮತ್ ಮಾಡಿದ್ರಲ್ಲ.
ಹಾಂ, ನೀ ಯಾರೋ ಒಬ್ರು ಮನೆಗೆ ಇರ್ಬೇಕು, ಅದಕ್ಕೆ ಅಂತಾರೆ ಎಲ್ಲಿಗಾರು ಹೋಗಿ ಬರತ್ತನ. ಸೊ ಇಲ್ಲಿ ನೋಡ್ರಿಪ್ಪ, ಪಪ್ಪಾಯ ಹೋಳ್ದೇನು ಅಂದಾರ.
ಪಪ್ಪಾಯಿ ಪಿಲ್ಲ ತಂದಾನಲ್ಲ.
ಎಲ್ಲ ಮ್ಯಾಗ ಇಲ್ಲೇ ನಾಲ್ಕು ನಾಲ್ಕು ನೋಡ್ಬೇಕಾರ ಒಯ್ಯ ಎರಡು. ಇಲ್ಲಿ ಮತ್ತೆ ಬಲ್ವಿ ಇದ್ದೀವಿನ.
ಒಂದೇ ಅದ.
ಒಂದೇ ಅದ.
ಒಳಗೈತಿ.
ನೋಡು, ಕೊಡಪ್ಪಾಜಿ. ನಾ ಅಲ್ಲೇ ಪಿಶು ನಂಗೆ ನಾಲ್ಕು, ನಿಮ್ಮ ಅತ್ತಿಗೆ ನಾಲ್ಕು ಹಾಕಿದ್ದೆ.
ಹೌದಾ? ಪಿಲ್ಲ ತಗೊಂಬಂದಾನಲ್ಲ ಮ್ಯಾಗ.
ಹಾಂ, ಇಲ್ಲೇ ಅದ ನೋಡಿವ, ಎಲ್ಲಿ ಹೋತವ್ ತಗೋ.
ಮಮ್ಮಿ.
ಓ.
ಮಾರಕತ್ತೇನು?
ಹಾಂ, ಆಕಿ ನೋಡಿ ಮಾರಕ್ಕಿಟ್ಟೇನಂತ. ತಗೋ ಇದೊಂದು. ಒಮ್ಮೆ ತಿನ್ಬೇಡ, ಭಾಳ ಕಾವಾತದ ಲಕ್ಷ್ಮಿ.
ಇಲ್ಲ.
ಹಾಂ ಹಾಂ, ನಡಿತೈತಿ.
ಮಾನ್ವಿಕ್ ತಿತ್ತಾನ ತಗೊಂಬ.
ಹಾಂ, ಠೀಕ ಠೀಕ, ತಗೋ.
ಇದು.
ಸಾಕು ನಮ್ಗೆ. ಇಲ್ಲ, ಒಳಗೆ ಹೋಳು ಚಲೋ ಚಲೋ ಇದ್ದು ತಿನ್ರಿ, ಮತ್ತು ಉಳ್ದದ್ದು ಇದು ಮಾಡಿಬಿಡ್ರಿ. ಇನ್ನ ತಳಗ್ ಬಿ ಮೂರು ಇದ್ದಂಗ ಅವ.
ಎಲ್ಲಿ?
ಪಿಸ್ ಬ್ಯಾಗ್ ನಿಮ್ಮ ಅತ್ತಿದು.
ಇಲ್ಲ, ಒಂದೇ ಅದ.
ಹೌದಾ? ನಂಗೆ ಮೂರು, ಅವ್ರಿಗೆ ಮೂರು ಅದಂಗ ಅದು. ಎಷ್ಟಕ್ಕೊಂದ ಇದ್ದೂರ? ಖರೆ ನೋಡಮ್ಮ ಹೆಂಗದವ ಹೆಂಗಿಲ್ಲ. ಮೂರು ತೊಗೊಂಬಂದೀವಿ, ನೋಡ್ಬೇಕು ಅದ್ರಾಗ ಎಷ್ಟು ಚಲೋ ಹೊಂಟಾವ, ಎಷ್ಟು ಚಲೋ ಹೊಂಡಲ್ಲ. ಸೊ ಇನ್ನೊಂದು ಏನಪ್ಪ ಅಂದ್ರೆ ಈಗಿನೆಲ್ಲ ಈಗ ತೆಗಿಬೇಕು ನೋಡಿ. ಏ ಹುಚ್ಚ, ಅದು ನಾ ಪುಟ್ಟ ತೊಗೊಂತಾರ ಅನ್ಪಿಲ್ಲ, ಹಂಗ್ಯಾಕೆ ಮಾಡಾಕತ್ತಿದ್ ನೀನು? ಇಡು ಅದನ್ನಲ್ಲಿ, ಕಟ್ ಮಾಡಿ ಕೊಡ್ತೀನಿ ಉಪ್ಪು ಖಾರ ಹಚ್ಚಿ. ಹಂಗೆ ಒಮ್ಮೆ ಅಪ್ಪುಟ್ ತೊಗೋಬಾರ್ದು, ತೊಳಿ ಅದನ್ನ.
ನಂಗೆ ಹಿಂದೆ ತಿಂದಂಗ ಅನ್ಸ್ತೈತಿ.
ಮನ್ಯಾಗ ತಂದಿಟ್ರ ಹೋಗಂಗಿಲ್ಲ ಮಕ್ಳಿಗ.
ಹ್ಮ್.
ಹೊರಗಿನ ತಂದ್ರ ಹೊರಗೆ ಎಲ್ರ ಹೋದಾಗ ಗನ ಹಶುವೂ ಆಗುತ್ತಾ, ಗನ ತಿನ್ಬೇಕು ಅನ್ಸುತ್ತೇವ ಖರೇನೆ.
ಹಂಗೆ ಆತದ.
ಅಟ್ಟು ಆಡೋಣ ಆಟ ಆಡ್ತಾವ, ಅಷ್ಟು ಕಿರಿಕಿರಿನೂ ಮಾಡ್ತಾವ.
ಹ್ಮ್.
ಯಾರ ಥರನ ಪಟಕ್ಕನ ಹಿಂದಲ್ಲಿ ತೆಗೆದು ಸೋಸಿದ್ರೆ ಏನು ಅನ್ಸಂಗಿಲ್ಲ. ನೀರು ತುಂಬಿದ್ನ್ಯವ, ಪೂಜೆ ಮಾಡ್ಕೊಂಡೆ ಗುರುವಾರದ್ರ ರಾಯರ ಪೂಜೆ ಮಾಡಿದೆ.
ಹ್ಮ್.
ಹತ್ರಕ್ಕೆ ನೋಡು.
ಹ್ಮ್, ಹತ್ತರ ಪಲ್ಯ.
ತಿಂತೀಯ ನೀನು ಹತ್ರಕ್ಕೆ ಪಲ್ಯ?
ವಲ್ಲಪ್ಪ.
ಮಲ್ಲಿ.
ಮೊನ್ನೆ ತಂದಿನ, ಅದೇ ತಿಂದಿಲ್ಲ ನಾ ಇನ್ನ.
ಹಿಂಗೆ ತಿನ್ಬೇಕ್ರ ಚಲೋ.
ಹ್ಮ್.
ನೋಡಿ, ಹೊಲಕ್ಕೆ ಹೋರ ಅದು ಇದು ಅದು ಇದು ಅದು ಇದು.
ಹ್ಮ್.
ಇದು ಬಳ್ಳೊಳ್ಳಿದತ್ ನೋಡು.
ಹ್ಮ್.
ನಿಮ್ಮ ಅತ್ತೆ ತೊಗೊಂಡಿದ್ದಂಗೆ ಅದಾರ ಪಕ್ತ.
ಹ್ಮ್.
ಇದು ಪುದೀನ ಒಂದೇ ಇದ್ರಾಗ ಇಟ್ಟಿದ್ರು ಪಿಸ್ಬ್ಯಾಗ.
ಹಾ, ಗೆತ್ಲೆತ್ ಮಮ್ಮಿ ತೆಗಿಬಿ.
ಹ್ಮ್.
ಗೆತ್ಲೆತ್ ಮಮ್ಮಿ ತೆಗಿ.
ನನಗೆ ಕ್ಯಾರಿ ಬ್ಯಾಗ್ಗಳು ಕುಡಿಸ್ನಿ. ಏ ನೋಡಮ್ಮ, ಎಲ್ಲ ಸಪ್ರೇಟ್ ಮಾಡಿ ಅದಾಟ ಅದಾಟ ಅದ ಸೋಸ್ಕೊಂತೀನಿ.
ಅಷ್ಟು ಕ್ಯಾರಿ ಬ್ಯಾಗ್ ಇಲ್ಲ ಮಮ್ಮಿ.
ಓ, ಈಗ ಜೋರು ಬಂದ ನೋಡ್ ಲಕ್ಷ್ಮಿ ನೀರ.
ಒಂದಿಷ್ಟ ಅದಾವ ಮಮ್ಮಿ.
ಹೌದಾ?
ಏನಪ್ಪ?
ಎಲ್ಲಾರ್ಗು ಮಾಡ್ತಿ.
ಏನು?
ಎಲ್ಲಾರ್ಗು ಮಾಡ್ತಿ.
ಏನು?
ಅದು ಪಪ್ಪಾಯಿ.
ಮಾರಾಕತ್ತೀನಿ ನೋಡಲ್ಲ.
ಎಲ್ಲಾರ್ಗು ಯಾಡೆ ಯಾಡೆ ಕೊಡ್ತಿ.
ಹ್ಞೂ, ಎಲ್ಲರಿಗೂ ಎರಡೆರಡು ಕೊಡ್ತೀನಿ. ಅದನ್ನ ಇಡು ಹೋಗಿ, ಪೇರುಕಾಯಿ ಇಡು ಹೋಗು.
ಮಮ್ಮ, ನಂಗೆ ಹಿಂದೆ ತಿನ್ನಾಕ ಮನ್ಸೈತಿ.
ನಾನು ಸಂಜೆ ಕಟ್ ಮಾಡ್ಕೊಡ್ತೀನಿ ಹೋಗು.
ಹಿಂಗೆ ತಿನ್ನ ಅನ್ಸತ್ತೆ ನಂಗೆ.
ಹಂಗೆ ತಿನ್ಬಾರ್ದು ಪಿಲ್ಯ, ಒಟ್ಟು ಎಲ್ಲ ಹಾಳು ಮಾಡ್ತಿದ್ದೆಲ್ಲ ನೀನು. ಹುಚ್ಚರಂಗೆ ಮಾಡಬಾರ್ದು.
ಮಮ್ಮಿ, ಮಮ್ಮಿ, ಸೊಪ್ಪು ಹೆಂಗ್ ನೋಡ್ತಾರ?
ಹ್ಞೂ, ತಗೊಂಬ. ಇವೆಲ್ಲ ತೆಗೆದಿಡ್ತೀನಿ ರೀ ಈಗ.
ಸೊಪ್ಪು ಹೆಂಗ್ ನೋಡ್ತಾರ?
ನಮಸ್ಕಾರ ರೀ ಫ್ರೆಂಡ್ಸ್, ಎಲ್ಲರಿಗೂ welcome. ಇವಾಗ ಒಂಚೂರು ವಿಡಿಯೋ ನೋಡ್ಕೊಂಬಂದ್ರಲ್ಲ ನೀವು. ಸೊ ಮೊನ್ನೆ ನಮ್ಮ ಲಕ್ಷ್ಮೀ ಸಿಸ್ಟರ್ ಅವ್ರ ಮನೆ ಮತ್ತು ಅವ್ರ ತವ್ರ ಮನೆ, ಅವ್ರ ತವ್ರ ಮನೆ ಹೊಲ, ಅವ್ರ ತಾಯಿಯವರ ತವ್ರ ಮನೆ ಎಲ್ಲನೂ ಕೂಡ ನೀವು ನೋಡಿದ್ರಿ. ನಿಮ್ಗೆ ಹೆಂಗೆ ಅನಿಸಿತ್ತು ಕಮೆಂಟ್ ಮಾಡಿ ಹೇಳ್ರಿ. ಸಾಕಷ್ಟು ಪ್ರೀತಿ ತೋರಿಸಿದ್ರು, ಸಾಕಷ್ಟು ನಮ್ಗೆ ಖುಷಿ ಕೊಟ್ಟರು. ಒಂದೇ ದಿನದಾಗ ಸಾಕಷ್ಟು ಎಪಿಸೋಡುಗಳನ್ನು ಕೂಡ ನಾನು ಮಾಡಿ ಹಾಕೀನಿ. ಎಲ್ಲರೂ ಕೂಡ ನೋಡಿ ಸಪೋರ್ಟ್ ಮಾಡಾಕತ್ತೀರಿ. ಇನ್ನೂ ಹೆಚ್ಚಿನ ಸಪೋರ್ಟ್ ಬೇಕಂತ ನಾನು ಬೇಡ್ತೀನಿ ನಿಮ್ಮ ಹತ್ರ. ಯಾಕಪ್ಪ ಅಂದ್ರೆ ನಮ್ಮಂಥ ಮಿಡಲ್ ಕ್ಲಾಸ್ ಫ್ಯಾಮಿಲಿಯವರನ್ನು ನೀವು ಬೆಳೆಸಿದ್ರೆ ನಮಗೂ ಒಂದು ಆಧಾರ ಆಗುತ್ತೆ. ಮನೆ ಖಾಲಿ ಕುಂತನೇ ಏನು ಮಾಡಿದ್ರೆ ಆಯ್ತಪ್ಪ, ಇದ್ದಿದ್ರೊಳಗನ ಏನಾದರೂ ಒಂದು ಮಾಡ್ಬೇಕನ್ನೋ ಒಂದು ಛಲ ಇಟ್ಕೊಂಡು ನಾನು ಯೂಟ್ಯೂಬನ್ನು ಸ್ಟಾರ್ಟ್ ಮಾಡ್ಕೊಂಡೀನಿ. ಸೊ ಎಂತಿಂಥವ್ರಿಗೂ ಯಾವುದ್ಯಾವುದೋ ವೀಡಿಯೋ ಮಾಡಾಕಿದ್ರೆ ಎಷ್ಟೋ ವ್ಯೂಸ್ ಬರ್ತಾವೆ, ಅಂಥವ್ರನ್ನೆಲ್ಲ ಬೆಳೆಸ್ತೀರಿ. ನಾವು ಮಿಡಲ್ ಕ್ಲಾಸ್ ಫ್ಯಾಮಿಲಿದವರು, ಮೇನ ನಾವು ಕನ್ನಡದವರು, ನಮ್ಮನ್ನು ಕೂಡ ಕನ್ನಡದವರಾಗಿ ಕನ್ನಡದವರನ್ನು ಬೆಳೆಸ್ರಿ. ಎಲ್ಲರನ್ನೂ ನೋಡಿರಿ, ಆದ್ರೆ ನಮ್ಮನ್ನು ಕೂಡ ಒಂಚೂರು ನಮ್ಮ ಕಡೆ ಒಂದು ಸ್ವಲ್ಪ ದಯೆ ತೋರಿಸ್ರಿ, ನಮ್ಮನ್ನು ಬೆಳೆಸ್ರಿ. ನಾವು ಒಂದು ಏನೋ ಕಷ್ಟಪಟ್ಟು ಮಾಡಾಕತ್ತೀವಪ್ಪ ಅಂತಂದ್ರೆ ನಮಗೊಂದು ಆಧಾರ ಆಗಲಿ, ಫೈನಾನ್ಸಲ್ಲಿ ನಾವು ಒಂದು ಫಿಟ್ ಆಗಬೇಕು, ನಮಗೂ ಆಸೆ ಆಕಾಂಕ್ಷೆಗಳು ಇರ್ತಾವೆ. ಸೊ ಈಡೇರಿಸ್ಕೊಂಡ್ರಾಯ್ತು. ಇವಾಗ ನಾನಲ್ಲ, ನನ್ನಂಥ ಚಾನಲ್ಗಳು ಸುಮಾರು ಜನರು ಮಾಡಾಕತ್ತಾರ. ಎಲ್ಲರಿಗೂ ಕೂಡ ಜೀವನದೊಳಗೆ ರೊಕ್ಕ ಇರಬೇಕು, ರೊಕ್ಕ ಇಲ್ದೇ ಏನೂ ಕೂಡ ನಡೆಯಂಗಿಲ್ಲ ಅಂತ ಕಾಲ ಬಂದೈತಿ ಸದ್ಯಕ್ಕೆ. ಇಲ್ಲಿ ಮಾನವೀಯತೆಗಿಂತ ಹೆಚ್ಚಾಗಿ ಇವಾಗ ದುಡ್ಡಿನ ಮಾತು, ದುಡ್ಡಿನ ಮಾರಿನೇ ಜಾಸ್ತಿ ನೋಡೋರು ಅದಾರ. ಅಂಥದ್ರೊಳಗೆ ಈ ಯೂಟ್ಯೂಬನ್ನು ನಾ ಮಾಡಿನಪ್ಪ ಅಂತಂದ್ರೆ ಇದರಿಂದ ನಾನು ಅರ್ನಿಂಗ್ ಅನ್ನೋದು ಸ್ವಲ್ಪ ಕಡಿಮೆನೇ. ತಿಂಗಳ ನನಗೆ ಕಷ್ಟಪಡ್ತೀನಿ ಅಂತಂದ್ರೆ ನನಗೆ ಅಷ್ಟೊಂದೇನು ಬರೋಂಗಿಲ್ಲ. ಅಂದ್ರೂ ನಾನು ಬೀಳಾರ್ದೇ ಚರ್ಲ ಬೀಳಾರ್ದೇ ಕಷ್ಟಪಟ್ಟು ಮತ್ತು ಇಷ್ಟಪಟ್ಟು ವಿಡಿಯೋ ಮಾಡಾಕತ್ತೀನಿ. ಸೊ ನಾನು ಕಷ್ಟಪಡ್ತೀನಪ್ಪ ಅಂತಂದ್ರೆ ನನಗೂ ಅದರಿಂದ ಒಂದು ಸ್ವಲ್ಪ ಬರಬೇಕಲ್ಲ, ಸೊ ನನ್ನ ಜೀವನನೂ ನಡಿಬೇಕು, ಆ ಕಷ್ಟಕ್ಕೊಂದಷ್ಟು ಪ್ರತಿಫಲ ಬೇಕಂತೇಳಿ ಎಲ್ಲರೂ ಯೂಟ್ಯೂಬ್ ಬಿಟ್ಟು ಬೇರೆ ಎಲ್ಲ ಕಡೆನೂ ಕೂಡ ನೀವು ನೋಡ್ರಿ ಕೇಳ್ರಿ, ಅವರು ಮಾಡುವಂಥ ಒಂದು ಕಷ್ಟಕ್ಕೆ ಅದು ಪ್ರತಿಫಲ ಸಿಕ್ತಪ್ಪ ಅಂದರೆ ಎಲ್ಲರೂ ಖುಷಿ ಪಡ್ತಾರೆ. ಆ ಒಂದು ಪ್ರತಿಫಲ ಸಿಗ್ಲಿಕ್ಕಂದ್ರೆ ಎಲ್ಲರೂ ಹೇಳ್ತಾರೆ, ಇಲ್ಲ ನಾನು ಕಷ್ಟಪಡ್ತೀನಿ, ನಾನು ಕಷ್ಟಪಡ್ತೀನಿ, ಅದರಿಂದ ಏನೋ ಆಗುವಲ್ತಂತೇಳಿ. ಸೊ ಯೂಟ್ಯೂಬ್ದೊಳಗೆ ಅಂತಂದ್ರೆ ನಾವು ಕಷ್ಟಪಟ್ಟು ವಿಡಿಯೋ ಮಾಡ್ತೀವಪ್ಪ ಅಂತಂದ್ರೆ ಒಬ್ಬೊಬ್ರು ಏನಂತಾರ, ಮಾಡ್ರಿ ಇಲ್ಲ ಬಿಡ್ರಿ, ನಮಗೇನು ಹೇಳ್ತೀರಿ, ನೀವು ಮಾಡಿದ್ರೆ ನಿಮ್ಗೆ ದುಡ್ಡು ಬರ್ತಾ, ನೀವು ಮಾಡ್ಲಿಕ್ಕೆ ನಿಮ್ಗೆ ದುಡ್ಡು ಬರಲ್ಲ ಅಂತೇಳಿ. ಸೊ ಎಲ್ಲ ಕೆಲಸದೊಳಗೂ ಹಂಗೆ ಅಲ್ರಿ, ಯೂಟ್ಯೂಬ್ನು ಅಷ್ಟೇ. ಮತ್ತು ಜೀವನ ಮಾಡೋಕೆ ಸಣ್ಣದಿರಲಿ ದೊಡ್ಡದಿರಲಿ ಯಾವುದೇ ಇರಲ್ಲಕ್ಕ ಎಲ್ಲರೂ ಕಷ್ಟಪಡತ್ತಾರ, ಕಷ್ಟಪಡಲಾರ್ದ ಯಾರಿಗೂ ಒಂದು ರೂಪಾಯಿ ಬರೋಂಗಿಲ್ಲ. ಆದ್ರೆ ನಮ್ಮ ಜೀವನ ಹೆಂಗೈತಿ ಯೂಟ್ಯೂಬ್ ಜೀವನ ಅಂತಂದ್ರೆ ನಿಮ್ಮೆಲ್ಲರ ಸಪೋರ್ಟ್ ಇರಬೇಕು. ನಿಮ್ಮೆಲ್ಲರ ಸಪೋರ್ಟ್ ಇದ್ರಷ್ಟೇ ನಾವು ಬೆಳೆಯೋಕೆ ಸಾಧ್ಯ ಆಗುತ್ತೆ. ನಿಮ್ಮೆಲ್ಲರ ಪ್ರೀತಿ ಪ್ರೋತ್ಸಾಹ ಇರ್ಲಿಕ್ಕಂದ್ರೆ ನಾವು ಯಾವತ್ತೂ ಕೂಡ ಮುಂದೆ ಬರೋಕ್ಕಾಗಲ್ಲ. ಸೊ ಆ ಉದ್ದೇಶದಿಂದ ನಾವೆಲ್ಲರೂ ಹೇಳ್ಕೊತೀವಿ, ನಾನೇ ಅಂತಲ್ಲ, ಪ್ರತಿಯೊಬ್ಬ ಯೂಟ್ಯೂಬರು ಕೂಡ ಕಷ್ಟಪಟ್ಟು ವಿಡಿಯೋ ಮಾಡೇ ಮೇಲೆ ಬಂದಿರ್ತಾರೆ. ಸೊ ಬಂದು ಹೋದಂಥ ದಾರಿಯನ್ನು ಕೆಲವರು ಮರೀತಾರೆ, ಇನ್ನು ಕೆಲವರು ಆ ದಾರಿನ ಮರಿದೇನೆ ಸೊ ಅದನ್ನು ಹಿಂದಿಂದ ನೆನೆಸ್ಕೊಂಡು ಮುಂದಿಂದನೂ ಕೂಡ ಒಳ್ಳೇದಾಗಲಿ ಅಂತೇಳಿ ಹೋಗ್ತಿರ್ತಾರೆ. ಅಂಥ ಕ್ಯಾಟಗರಿ ಒಳಗೆ ನಾನು ಕೂಡ ಬರಕತ್ತೀನಿ. 2.5 ಲಕ್ಷ ಸಬ್ಸ್ಕ್ರೈಬರ್ ರೀಚ್ ಆದರೂ ಇನ್ನೇನು ಒಂದು ಸ್ವಲ್ಪ ಸಬ್ಸ್ಕ್ರೈಬರ್ ಕಮ್ಮಿ ಹೋದಾರ. ಅಷ್ಟು ಸಬ್ಸ್ಕ್ರೈಬರ್ ಇಟ್ಕೊಂಡು ತಿಂಗ್ಳಿಗೆ $100 ಮಾಡ್ಬೇಕಂದ್ರೆ ನಾನು ಪರದಾಡುವಂಥ ಪರಿಸ್ಥಿತಿ. ಯಾಕಪ್ಪ ಅಂದ್ರೆ ಕೆಲವು ಸರಿ ಏನಾಗ್ಬಿಡ್ತೈತಪ್ಪ ಅಂತಂದ್ರೆ, ನಾವು ಒಂದು ಸಸಿಯನ್ನು ನೀರು ಹಾಕಿ ಅದಕ್ಕೆಲ್ಲ ಪಾಲನೆ ಪೋಷಣೆ ಮಾಡಿ ಅದನ್ನು ದೊಡ್ಡ ಒಂದು ಹೆಮ್ಮರವಾಗಿ ಮಾಡಿದ್ರೂ ಆ ಮರದಿಂದ ಫಲ ಸಿಗೋದು ಕಡಿಮೆ. ಎಲ್ಲ ಮರಗಳು ದೊಡ್ಡ ಬೆಳೆದಿರ್ತಾವೆ, ಅದು ಕೆಲವೊಂದಷ್ಟು ಮರಗಳು ಅಷ್ಟೇ ಆ ಮರಕ್ಕೆ ತಕ್ಕಂಗೆ ಫಲ ಕೊಡ್ತಾವೆ. ಕೆಲವೊಂದಿಷ್ಟು ಮರಗಳು ಇರ್ತಾವೆ ನೋಡ್ರಿ, ನೀವು ನೋಡಿರ್ಬೋದು, ಯಾಕಂದ್ರೆ ಹೊಲ ಮನೆ ಮಾಡಿದ್ರೆ ಅನುಭವ ಇದ್ರೆ ಗೊತ್ತಾಗುತ್ತೆ. ಮರ ಅಷ್ಟು ದೊಡ್ಡದಾಗಿ ಬೆಳೆದ್ರೂ ಕೂಡ ಅದರಿಂದ ಪ್ರತಿಫಲ ಒಂದು ಇಳುವರಿ ಅನ್ನೋದು ಕಡಿಮೆ ಸಿಗ್ತಿರ್ತದಲ್ಲ. ಸೊ ಅಂಥದ್ದು ಒಂದು ನನ್ನ ಚಾನಲ್ದೊಳಗೆ ಒಂದು ಸಮಸ್ಯೆ. ಅಷ್ಟು ಜನರು ಸಬ್ಸ್ಕ್ರೈಬರ್ ಇಟ್ಕೊಂಡ್ರು ನಿಜವಾಗ್ಲೂ $100 ಮಾಡಬೇಕಪ್ಪ ಅಂದ್ರೆ ಅಷ್ಟು ಪರದಾಡ್ತೀನಿ. ಈ ತಿಂಗಳೂ ಕೂಡ ನನಗೆ ಇನ್ನೂ $100 ಆಗಿಲ್ಲ ಫ್ರೆಂಡ್ಸ. ಯಾಕಪ್ಪ ಅಂತಂದ್ರೆ ಅದು ಹೆಂಗೋ ನನ್ನ ಶಾರ್ಟ್ಸ್ ವಿಡಿಯೋಗಳು ಜಾಸ್ತಿ ಓಡ್ತಾವ. ಶಾರ್ಟ್ಸ್ ವಿಡಿಯೋಗೆ ನಂಗೆ ಜಾಸ್ತಿ ನನಗೆ ಸಬ್ಸ್ಕ್ರೈಬರ್ ಅದಾರ. ಲೆಂತಿ ವಿಡಿಯೋಗಳು ಅಷ್ಟು ಓಡಂಗಿಲ್ಲ, ಬಟ್ಟು ಕಡಿಮೆ ಜನ ನೋಡಿದ್ರು ಮೊದಲಿಂದ ಯಾರೆಲ್ಲ ಫಾಲೋ ಮಾಡ್ಕೊತ ಬಂದಾರಲ್ಲ ಅವರನ್ನೇ ನೋಡ್ತಾರೆ ಫ್ರೆಂಡ್ಸ. ಈಗ ನಮ್ಮ ಮನ್ಯಾಗ ಇದಕ್ಕೆ ನಾವು ಮೋಟು ಅಂತ ಹೆಸರಿಟ್ಟಿವಿ. <laughs> ಹಿಂಗೆ ಕುತ್ತಂಗಾಗೈತಲ್ರಿ ಸ್ಟೈಲ್ ನೋಡಿದ್ರೆ. ನಮ್ಮ ಸ್ನೇಹ ಆ ಥರ ಅದನ್ನು ಕೈ ಇಟ್ಟು ಮತ್ತು ಇದನ್ನೆಲ್ಲ ಮ್ಯಾಕ್ ಪ್ಯಾಕ್ ಮಾಡಿ ಇಲ್ಲಿ ಜುಟ್ಟ ಹಾಕ್ಯಾಳ, ನೋಡ್ತಿರ್ಬೋದು ನೀವು. ಇಲ್ಲಿ ಜುಟ್ಟ ಹಾಕ್ಯಾಳ, ಇಲ್ಲಿ ಟಚಿಂಗ್ ಹೊಡೆದಾಳ. <laughs> ಸೊ ಇವಾಗ ನಾನು ನಮ್ಮ ಮೋಟು ಇಬ್ಬರನ್ನೇ ಮನ್ಯಾಗ ಅದೀವಿ. ನಿನ್ನೆ ಒಂದು ವಿಡಿಯೋ ಹಾಕಿದ್ದೆ ನಾನು ಅರ್ಜೆಂಟಾಗಿ ನೈಟಿ ತೊಗೊಂಬಂದಿರುವಂಥದ್ದು. ಸೊ ಇಲ್ಲೇ ಕುಂದ್ರಪ್ಪ ಮೋಟು. <laughs> ಒಂದು ಮನುಷ್ಯ ಇರುವಂಥ ಫೀಲನ್ನ ನನಗೆ ಆಕತ್ತದ ನಿಜವಾಗ್ಲೂ. ನಿನ್ನೆ ಸ್ವಲ್ಪ ಜನ ಕೇಳಿದ್ರಿ ನನಗೆ, ಯೂಟ್ಯೂಬ್ ಪೇಮೆಂಟ್ ಹೇಳ್ರಿ, ಕೇಳ್ಬೋದಾ ನಾವು ಅಂತೇಳಿ. ನನಗೆ ಹೇಳ್ಬಾರ್ದಂತ ಕೆಸಿ ಏನೂ ಇಲ್ಲ, ನನಗೆ ಹೆಮ್ಮೆಯಿಂದ ನಾ ಹೇಳ್ಕೊತೀನಿ. ನನಗೆ ಯಾವಾಗ ಬಂದ ತಕ್ಷಣನೇ ನಾ ಯಾವತ್ತೂ ನನ್ನ ಪೇಮೆಂಟನ್ನು ನಾನು ಮುಚ್ಚಿಟ್ಟಿಲ್ಲ. ಆದ್ರೆ ಈ ಸರಿ ಯಾಕೆ ನಾನು ಸ್ವಲ್ಪ ಲೇಟ್ ಮಾಡಿ ಹೇಳಾಕತ್ತೀನಿ ಅಂತಂದ್ರೆ, ಕೆಲವು ಯೂಟ್ಯೂಬರ್ ನೀವು ನೋಡ್ರಿ, ನೀವು ಕಮೆಂಟ್ ಹಾಕ್ರಿ, ನೀವು ಕೇಳ್ರಿ, ಯಾರೂ ನಿಮ್ಗೆ ರೆಸ್ಪಾನ್ಸ್ ಮಾಡಂಗಿಲ್ಲ ಮತ್ತು ಯಾರೂ ಹೇಳ್ಕೊಳಂಗೇ ಇಲ್ಲ. ನಮ್ಮಂಥ ಒಂದು ಸಣ್ಣ ಸಣ್ಣ ಯೂಟ್ಯೂಬರ್ ಅಂದ್ರೆ ಹೊಸ ಹೊಸ ಯೂಟ್ಯೂಬರ್ ಅಷ್ಟೇ ನಾವು. ನಾನು ಸಣ್ಣ ಯೂಟ್ಯೂಬರನ್ನೇ, ಹೊಸ ಯೂಟ್ಯೂಬರನ್ನ ಅಂತ ತಿಳ್ಕೊಳಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ನೀವು ಎಷ್ಟು ಕೆಲಸ ಮಾಡಿದ್ರು ಕೂಡ ಯೂಟ್ಯೂಬ್ದಾಗ ನಾವು ಜೂನಿಯರ್ ಅಂತ ಹೇಳಕ್ಕನೇ ಆಗಲ್ಲ. ಯಾಕಂದ್ರೆ ನಾವೆಲ್ಲ ತಿಳ್ಕೊಂಡಿವಿ, ಎಲ್ಲ ಮಾಡಿಬಿಟ್ಟಿವಿ ಅನ್ನೋಕೆ ಆಗೋದೇ ಇಲ್ಲ. ಸೊ ಹಾಗಾಗಿ ಸಮುದ್ರದೊಳಗೆ ಇರುವಂಥ ಒಂದು ಸಣ್ಣ ಮೀನನ್ನು ಕೂಡ ನಾನು ಅಲ್ಲ. ಸೊ ಅದ್ರ ಮ್ಯಾಗೆ ನೀವು ತಿಳ್ಕೊರಿ. ಯಾರೂ ಕೂಡ ಹೇಳ್ಕೊಳಕ್ಕೆ ಇಷ್ಟಪಡಂಗಿಲ್ಲ. ನಾನು ಮೊದಲು ಅನ್ಕೋತಿದ್ನಿ, ಇಲ್ಲ ಯಾಕೆ ಇವರೆಲ್ಲರ ಪ್ರೀತಿ ಪ್ರೋತ್ಸಾಹದ ಸಪೋರ್ಟಿಂದನೇ ಇಷ್ಟು ಪೇಮೆಂಟ್ ಬರ್ತಿರ್ತೈತಿ, ಯಾಕೆ ಹೇಳ್ಕೊಳಂಗಿಲ್ಲ ಯೂಟ್ಯೂಬರ್ಸ್. ನಾನು ಯೂಟ್ಯೂಬ್ ಪೇಮೆಂಟ್ ಅಂದ್ರೆ ನನ್ನ ಮಾನಿಟೇಷನ್ ಆನ್ ಹಾಕಿನ ಮುಂಚೆಕನೇ ಕೆಲವ್ರಿಗೆ ಕಮೆಂಟ್ ಹಾಕ್ತಿದ್ದೆ ನಾನು. ನನಗೆ ಅವಾಗ ಅಷ್ಟು ಅದ್ರ ಬಗ್ಗೆ ಅನುಭವ ಇರಲಿಲ್ಲ. ನಿಮ್ಮ ಪೇಮೆಂಟ್ ಎಷ್ಟು ಬಂತು, ತಿಂಗಳಿಗೆ ಎಷ್ಟು ತೊಗೊತೀರಾ, ಎಷ್ಟು ಬೀಳ್ತೈತಿ, 1000 ವ್ಯೂಸಿಗೆ ಎಷ್ಟು ರೊಕ್ಕ ತೊಗೊತೀರಿ, ಎಷ್ಟು ಅಮೌಂಟ್ ಬೀಳ್ತೈತಿ, ಇಲ್ಲ ಒಂದು ಲೈಕಿಗೆ ಎಷ್ಟು ಅಮೌಂಟ್ ಬೀಳ್ತೈತಿ ಅಂತ ಹೇಳ್ಕೇಸಿ. ಸೊ ನಿಮ್ಗೆ ನಿಜ ಹೇಳ್ಬೇಕಂದ್ರೆ ಒಂದು ಲೈಕಿಂದ, ಒಂದು ಕಮೆಂಟಿಂದ, ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳೋದ್ರಿಂದ ನಮ್ಗೆ ಅದ್ರ ಬಗ್ಗೆ ಅದರಿಂದ ದುಡ್ಡು ಬರುತ್ತೆ ಅನ್ನೋದು ಭಾಳ ಸುಳ್ಳು ಮಾತ್ರಿ. ಎಷ್ಟು ಜನ ನೋಡ್ತೀರಂತ ಅಂದ್ರ ಮ್ಯಾಗ ಡಿಪೆಂಡ್ ಇರ್ತೈತಿ. ಅಡ್ವರ್ಟೈಸ್ಮೆಂಟ್ ಎಷ್ಟು ಸೆಕೆಂಡ್ಸ್ ಯೂಟ್ಯೂಬರ್ ಕೊಡ್ತಾರೆ ಅನ್ನೋದು ಡಿಪೆಂಡ್ ಆಗಿರ್ತೈತಿ. ಮತ್ತು ಮೇನ್ ನಾವು ಅಂದಾಜು ಮಾಡಿ ಹೇಳೋಕ್ಕಾಗಂಗಿಲ್ಲ. ಅಂದ್ರೆ ಒಂದು ಇದಕ್ಕೆ ಇಷ್ಟೇ ಬರ್ತಾ, ಇದಕ್ಕೆ ಇಷ್ಟೇ ಬರಲ್ಲ ಅಂತ ಹೇಳೋಕ್ಕಾಗಲ್ಲ. ಒಂದೊಂದು ಸರಿ 10,000 ವ್ಯೂಸ್ ಬಂದ್ರೂ $1 ಕೂಡ ಬರದೇ ಇರುವಂಥ ಸನ್ನಿವೇಶ ಭಾಳಷ್ಟು ಅದಾವು. ವ್ಯೂಸ್ ಚಲೋ ಇದ್ರೂ ಕೂಡ ನಮ್ಗೆ $100 ಮಾಡೋದು ಕಷ್ಟ. ಸೊ ಒಬ್ಬೊಬ್ರಿಗೆ ಕಡಿಮೆ ವ್ಯೂಸ್ ಬಂದ್ರೂ ಕೂಡ ಅವರೇಜ್ ಚೆನ್ನಾಗಿರ್ತೈತಿ. ಅವರೇಜ್ ಚೆನ್ನಾಗಿ ಕೊಟ್ಟರು ಈಗ skippable ads, non skippable, bumper ads ಈ ಥರ ಎಲ್ಲನೂ ಕೂಡ ಇರ್ತಾವೆ. ಸೊ ಬಂಪರ್ ಆ್ಯಡ್ಸ್ ಅದೆಲ್ಲನೂ ಕೂಡ ಬಂದ್ರೆ ಒಂದಷ್ಟು ಬೆಟರ್ ಅನ್ನಂಗೆ ಅರ್ನಿಂಗ್ ಆಗ್ತಿರ್ತೈತಿ. ಸೊ ಹಾಗಾಗಿ ನನ್ನ ಶಾರ್ಟ್ಸ್ಗೂ ಬರೋದು ಅಷ್ಟು ಕಷ್ಟ ರೀ. ಎಷ್ಟು ನಾವು ಒಂದು ಲಕ್ಷ ಶಾರ್ಟ್ಸ್ ವಿಡಿಯೋ, ಒಂದು ಶಾರ್ಟ್ ವಿಡಿಯೋ 1 ಲಕ್ಷ ಓಡಿದ್ರೂ ನಮ್ಗೆ ಅದರಿಂದ ಒಂದು 200, 250 ರೂಪಾಯಿ ಅಷ್ಟೇ, ಅದ್ರ ಮ್ಯಾಗ ಹೆಚ್ಚಿಗೆ ಬರೋದನ್ನೇ ಇಲ್ಲ. ಅದ್ರ ಮ್ಯಾಗೆ ನೀವು ತಿಳ್ಕೊರಿ. ಸೊ ಫಾಲೋವರ್ಸ್ ಜಾಸ್ತಿ ಆಗ್ತಾರೆ, ಶಾರ್ಟ್ಸಿಗೆ ಸ್ವಲ್ಪ ನಮ್ಮ ಸಬ್ಸ್ಕ್ರೈಬರ್ ರೀಚ್ ಜಾಸ್ತಿನೇ ಕೊಡ್ತೈತಿ.
ಇವಾಗ ನನ್ನ ಒಂದು ಯೂಟ್ಯೂಬ್ ವಿಷಯದೊಳಗೆ ಬರ್ತೀನಿ. ಸಾಕಷ್ಟು ಹೇಳ್ಕೊಳೋದು ಅನ್ಸುತ್ರಿ. ನನ್ನ ಮನಸ್ಸಿನೊಳಗೆ ಎಷ್ಟೆಷ್ಟು ಗೊಂದಲಗಳು ಎಲ್ಲನೂ ಕೂಡ ಸೃಷ್ಟಿಯಾಗಿದ್ದಾವೆ. ಅದನ್ನೆಲ್ಲನೂ ಹೆಂಗೆ ಹೇಳ್ಕೋಬೇಕು, ಅದರ ಒಂದು ಯಾವ ಪದಗಳ ಮುಖಾಂತರ ಎಲ್ಲಿಂದ ಎಲ್ಲಿಗೆ ನಾನು ಅದನ್ನು ಸ್ಟಾರ್ಟ್ ಮಾಡ್ಬೇಕನ್ನೋದು ನನ್ನ ನಿಜವಾಗ್ಲೂ ಗೊತ್ತಾಗಲಾಗೈತಿ. ನಾವೇನೋ ಒಂದು ಮನಸ್ಥಿತಿಯೊಳಗೆ ವಿಡಿಯೋ ಮಾಡಕತ್ತಿರ್ತೀವಿ ರೀ ಫ್ರೆಂಡ್ಸ. ಬಟ್ ಏನೋ 100 ಜನರು ನಮ್ಗೆ ಒಳ್ಳೆ ಕಮೆಂಟ್ ಮಾಡಿರ್ತಾರೆ ಅಂದ್ರೆ ಒಂದು ಬ್ಯಾಡ್ ಕಮೆಂಟ್ ಮಾಡಿದ್ವಿ ಅಂದ್ರೆ ನಮ್ಮ ಒಂದು ಏನೇನೋ ಮನಸ್ಥಿತಿಯೊಳಗೂ ಎಲ್ಲನೂ ನಾವು ಅದನ್ನೆಲ್ಲ ತಡ್ಕೊಂಡು ಮಾಡಿ ಕ್ಯಾಮರಾ ಮುಂದೆ ನಕ್ಕೋತಾ ವಿಡಿಯೋ ಮಾಡ್ತಿರ್ತೀವಪ್ಪ ಅಂದ್ರೆ ನಮ್ಗಿಂದ ಏನು ಕಷ್ಟ ಇರೋದನ್ನೇ ಇಲ್ಲ, ನಾವೆಲ್ಲ ಆರಾಮನೇ ಇರ್ತೀವಿ ಅಂತನೂ ಕೂಡ ಇರಂಗಿಲ್ಲ. ನಾವು ಇನ್ನೊಂದು ಸೋಷಿಯಲ್ ಮೀಡಿಯಾದಾಗ ಅದೀವಪ್ಪ ಅಂತಂದ್ರೆ ನಾವು ಯಾರ ಕಡೆಯಿಂದನೂ ಕೂಡ ಎಲ್ಲನೂ ಅನ್ಸ್ಕೋಬೇಕು ಅನ್ನೋದನ್ನು ಕೂಡ ನಮ್ಗೆ ಅದು ಅವಶ್ಯಕತೆನೂ ಕೂಡ ಇರಂಗಿಲ್ಲ. ನಾವು ಅಂದ್ರೂ ಯಾಕೆ ದಕ್ಕಿಸ್ಕೊಂಡು ಹೋಗ್ತೀವಿ? ಒಬ್ಬೊಬ್ಬ ನಮ್ಮಂಥ ಮಿಡಲ್ ಕ್ಲಾಸ್ ಫ್ಯಾಮಿಲಿಯವ್ರು ಯೂಟ್ಯೂಬ್ ಚಾನಲ್ದಾರಪ್ಪ ಅಂದ್ರೆ ಯಾರನ್ನು ನಾವು ಎದುರು ಹಾಕೊಳಕ್ಕೆ ಹೋಗ್ಬಾರ್ದು, ಯಾರನ್ನು ನಾವು ಕಳ್ಕೊಳಕ್ಕೆ ಹೋಗ್ಬಾರ್ದು. ಎಲ್ಲರಿಗೂ ಕೂಡ ಪ್ರತಿಯೊಬ್ಬರಿಗೂ ಕೂಡ ಯೂಟ್ಯೂಬರ, ದೊಡ್ಡ ಯೂಟ್ಯೂಬರ್ ಇರಲಿ ಸಣ್ಣ ಯೂಟ್ಯೂಬರ್ ಇರಲಿ, ಎಲ್ಲರೂ ಬೆಳೆಸಿದ್ರೇ ಎಲ್ಲರೂ ಬೆಳೆದಿರ್ತಾರೆ ಹೊರತು ನಾವಾಗಿನೇ ನಾವು ಬರೀ ಒಂದು ಏನೋ ಒಂದು ವಿಡಿಯೋ ಮಾಡಿ ಹಾಕ್ಬಿಡ್ತೀವಿ, ಏನೋ ಬೆಳೆದು ಬಿಡ್ತೀವಿ, ಯಾರ್ದು ಸಪೋರ್ಟ್ ಇಲ್ಲ ಅಂತಂದ್ರೆ ಅದು ನಡೆಯಂಗಿಲ್ಲ. ಯಾಕಂದ್ರೆ ನಮ್ಗೆ ನಿಮ್ಮಂಥ ಫಾಲೋವರ್ಸ್, ನಿಮ್ಮಂಥ ಸಬ್ಸ್ಕ್ರೈಬರ್ಸ್ ಸಪೋರ್ಟ್ ಬೇಕೇ ಬೇಕು. ಸೊ ಆ ಉದ್ದೇಶಕ್ಕೆ ನಾನು ನೆಗೆಟಿವ್ ಕಮೆಂಟ್ ಮಾಡೋರಿರಲಿ ಪಾಸಿಟಿವ್ ಕಮೆಂಟ್ ಮಾಡೋರಿರಲಿ ಕಳ್ಕೊಳೋದಕ್ಕೆ ಹೋಗಂಗಿಲ್ಲ. ಕೆಲವೊಬ್ಬರು ಒಂದಿಬ್ಬರು ಟಾರ್ಗೆಟ್ ಥರ ಮಾಡಿದ್ರು, ಅವ್ರು ಯಾರಾದರೋ ಏನಾದರೋ ಒಳಗಡೆಯಿಂದ ಇದ್ದಾರೋ ಇನ್ನು ಹೊರಗಡೆಯಿಂದ ಸುಮ್ಮನೆ ಮುದ್ದಾಂ ಬೇಕು ಅಂತ ಮಾಡಿದರು. ಸುಮಾರು ಕಮೆಂಟ್ಗಳು ಮಾಡಿದರು. ನಾನು ಹುಚ್ಚಿ ಥರ ರಿಪ್ಲೈ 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 ಕೊಟ್ಕೊತಾನೆ ಹೋದೆ. ಸೊ ಅಂದ್ರೂ ಅದರಿಂದ ಜಾಸ್ತಿನೇ ಹರ್ಟ್ ಆಯ್ತೆ ಹೊರತು ನನಗೆ ಅದರಿಂದ ಏನೋ ಸಮಸ್ಯೆ ಕಡಿಮೆ ಅಂತ ಅನಿಸ್ತಿಲ್ಲ, ಹೆಚ್ಚಿಗೆನೇ ಆಯಿತು. ಮನೆಗಿರುವಂಥವನ್ನೇ ನಾವು ಅದನ್ನೆಲ್ಲ ಸಹಿಸ್ಕೊಂಡು ಹೋಗ್ತಿರ್ತೀವಿ. ಯೂಟ್ಯೂಬ್ದಾಗ ಅದೀವಿ, ಸೋಷಿಯಲ್ ಮೀಡಿಯಾದಾಗ ಅದೀವಪ್ಪ ಅಂತಂದ್ರೆ ಯಾರ ನೆಗೆಟಿವ್ ಕಮೆಂಟನ್ನು ಕೂಡ ನಾವು ಅನ್ಸ್ಕೋಬೇಕನ್ನೋದು ಏನೂ ಕೂಡ ಅವಶ್ಯಕತೆ ಇರಲ್ಲ. ಸೊ ಹಾಗಾಗಿ ಏನೋ ಒಂದು ಮಾಡ್ತಿರ್ತೀವಪ್ಪ ಅಂತಂದ್ರೆ ಕಾಲು ಎಳೆಯೋರು ಭಾಳ ಜನ ಇರ್ತಾರೆ. ನಾನು ಯಾಕೆ ಯೂಟ್ಯೂಬ್ ಪೇಮೆಂಟ್ ಬಗ್ಗೆ ಹೇಳ್ಕೊಳಕತ್ತಿಲ್ಲ ಅಂತಂದ್ರೆ ಅದರಿಂದ ಒಂದಷ್ಟು ನೆಗೆಟಿವಿಟಿ ಬರಕತ್ತಾವ್ರಿ. ಇಲ್ಲ ಮನೆ ಕೂತು ಗಳಿಸ್ತಾಳ ಹಂಗೆ ಹಿಂಗೆ ಏನೇನೋ ಒಂಥರ. ಹಾಗಾಗಿ ಸೊ ಬೇಡ ಇರಲಿ, ನಾನು ವಿಡಿಯೋ ಹಾಕೋತೇನೆ ಹೋದ್ರಾಯ್ತು, ಯಾಕೆ ಸುಮ್ಮನೆ ಅದನ್ನು ಸ್ಪ್ರೆಡ್ ಮಾಡ್ಕೋತ ಇದು ಮಾಡಿದ್ರ ಅಂತೇಳಿ ಅದ್ರ ಬಗ್ಗೆ ಹೇಳ್ಕೊಳಕ್ಕೆ ಹೋಗಲಿಲ್ಲ. ಬಟ್ ಅಂದರೂ ನನ್ನ ಮನಸ್ಸು ತಡಿಲಿಲ್ಲ ಫ್ರೆಂಡ್ಸ, ನಾನು ಹೇಳ್ಕೊಂಡೆ. ಯಾಕಂದ್ರೆ ನಾನು ಮನೆಗಿದ್ದಕ್ಕಿ ಮನೆಗಿದ್ದೆ ಏನೋ ಒಂದು ಮಾಡಾಕಿ ಇಷ್ಟೆಲ್ಲ ನನಗೆ ಒಂದು ಸಪೋರ್ಟ್ ಸಿಗಕತ್ತೈತಿ ನಿಮ್ಮಿಂದ ಅಂತಂದ್ರೆ ನಿಮ್ಮ ಜೊತೆಗೆ ಅದು ಮುಚ್ಚಿಡೋದು ನನಗೆ ಬ್ಯಾಡ ಅಂತ ಅನ್ಸಿತ್ತು. ಮೊನ್ನೆನೇ ಬಂದೈತ್ರಿ, ಸುಮಾರು ದಿನ ಆಯಿತು ಬಂದು. ಬಟ್ ಇರಲಿ ಸುಮ್ಮನೆ ಎಲ್ಲರೂ ಆಗ ಬರೋರು ನೋಡ್ತಾರ, ಆಗ ಬರ್ಲಾರ್ದವ್ರು ಮುದ್ದಾಮ್ ನೋಡ್ತಾರ, ಆಗ ಬರ್ಲಾರ್ದವ್ರನ್ನೇ ಮುದ್ದಾಮ್ ನೋಡ್ತಾರೆ ವಿಡಿಯೋ ಈಕಿ ಏನು ಮಾಡ್ತಾಳ ಏನಿಲ್ಲ, ಎಲ್ಲಿ ಹೋಗ್ತಾಳ ಏನು ಮಾಡ್ತಾಳ, ಎಷ್ಟು ಬಂದೈತೆ ಅಂತೇಳಿ. ಅದನ್ನೇ ಇಟ್ಕೊಂಡು ಬೇರೆ ಥರ ನೆಗೆಟಿವಿಟಿ ಆಗಿ ಏನೇನೋ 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 ಹಾಕಿಸಿ ಅದು ಮತ್ತೆ ಒಳ್ಳೆ ಎಲ್ಲ ನಮ್ಮ ಮನೆಗೇ ಬರುತ್ತದು, ಸುತ್ತಾಡಿ ಸುತ್ತಾಡಿ ನಮ್ಮ ಮನೆಗೆ ಬರುತ್ತದು ಒಳ್ಳೆ ರಿಟರ್ನ್. ಸೊ ಹಾಗಾಗಿ ನನ್ನನ್ನು ಯಾರು ಪ್ರೀತಿಸ್ತಾರ, ನನ್ನ ಏಳಿಗೆಯನ್ನು ಯಾರು ಬಯಸ್ತಾರ. ನಾನು ಅವ್ರಿಗೆ ಖಂಡಿತವಾಗ್ಲೂ ಕೂಡ ಹೇಳೀನಿ, ಭೇಟಿ ಆದಾಗ ಹೇಳೀನಿ, ಫೋನ್ ಹಚ್ಚಿದಾಗ ಹೇಳೀನಿ, ಖುಷಿ ಖುಷಿಯಿಂದನೇ ಹೇಳೀನಿ ನಿಜವಾಗ್ಲೂ. ಆದ್ರೆ ಕೆಲವೊಬ್ರು ಇರ್ತಾರಲ್ರಿ ಎಲ್ಲರಿಗೂ ಮನ್ಯಾಗ ಹಿತಶತ್ರುಗಳು ಅನ್ನೋರು, ಅವರಿಂದ ಸ್ವಲ್ಪ ನನಗೆ ಪೇಮೆಂಟಿಂದ ಸ್ವಲ್ಪ ಪ್ರಾಬ್ಲಮ್ ಆಗೋದ್ರಿಂದ ಬಿಟ್ಟಿದ್ದೆ. ಬಟ್ ನಿಮ್ಮಿಂದ ಅದನ್ನು ಮುಚ್ಚಿಡ್ಬೇಕಂತ ಕೇಸ್ ಏನೂ ಇಲ್ಲ. ಸೊ ಅದು ನನಗೆ ಆಗನೂ ಆಗಲ್ಲಾಗೈತಂದ್ರೆ ಹೇಳ್ಕೊಂಬಿಡ್ಬೇಕು ಮಾಡ್ಬೇಕಂತೇಳಿ ನಾನು ಹೇಳಕತ್ತೀನಿ. ಸೊ ಅದು ಭಾಳ ದಿನದ ಶ್ರಮ ಅಂತ ಹೇಳಕ್ಕೆ, ನನ್ನ ಪರಿಶ್ರಮ ಜೊತೆಗೆ ನಿಮ್ಮ ಆಶೀರ್ವಾದ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಮತ್ತು ಭಾಳ ತತ್ತು ಕುರಿತಾರಪ್ಪ ಸೈತತ್ತಿ ಸಿಸ್ಟರ್ ಅಂತ ಅನ್ಕೊಳಕ್ ಹೋಗ್ಬೇಡ್ರಿ. ನಾನು ನನಗೆ ಹೆಂಗೆ ಹೇಳ್ಬೇಕು ಏನು ಹೇಳ್ಬೇಕು ಭಾಳ ಹೇಳ್ಕೊಬೇಕು ಅನ್ನೋದು ಇರ್ತೈತಿ. ಎಲ್ಲಿಂದ ಸ್ಟಾರ್ಟ್ ಮಾಡಬೇಕು, ಯಾವ ವಿಷಯನ ಹಿಂಗೆ ಪಟ್ಕನ ತಲೆ ಬರಲಾಗೈತಿ, ಏನೇನೇನೇನೋ ಓಡ್ತಿರ್ತೈತಿ. ಇಲ್ಲಿ ಮಾತಾಡಕತ್ತೀನಿ ಅಂದ್ರೆ ಇನ್ನ ತಲೆ ಎಷ್ಟು ಮುಂದೆ ಓಡ್ತಿರ್ತೈತಿ, ಹಂಗೆ ಆಗಕತ್ತೈತಿ ನನಗೆ ಇತ್ತೀಚೆಗೆ. ಇವತ್ತು ಮಂಗಳವಾರ ರೀ ಫ್ರೆಂಡ್ಸ, ಇವತ್ತು ಇಲ್ಲಿ ದಾರು ಅಂತ ಮಾಡ್ತಾರೆ ಸೊಲ್ಲಾಪುರದೊಳಗೆ. ದಾರು ಅಂತಂದ್ರೆ ಮತ್ತೆ ಬೇರೆ ಏನಲ್ರಿ, ಮದ್ದು ಸುಡೋದಂತ ಮಾಡ್ತಾರೆ. ರೆಡಿ ಆಗಿದ್ದೆ. ಸೊ ಎಲ್ಲ ಬಟ್ಟೆ ಗಿಟ್ಟೆ ಎಲ್ಲ ತೆಗೆದಿಟ್ಟಿನಿ. ಊರಿಗೆ ಹೋಗ್ಬೇಕಂತ, ನಾಳೆ ಊರಿಗೆ ಹೋಗ್ಬೇಕು, ಬುಧವಾರ ಅಲ್ರಿ, ನಾಳೆಗೆ ಊರಿಗೆ ಹೋಗ್ಬೇಕಂತೇಳಿ ಎಲ್ಲ ಬ್ಯಾಗ್ ಪ್ಯಾಕಿಂಗ್ ಮಾಡಿಟ್ಟಿನಿ. ಬಟ್ ನನಗೆ ಹೊಟ್ಟೆ ನೋವು ಸ್ಟಾರ್ಟ್ ಆಗಿಬಿಟ್ಟೈತಿ, ಇದ್ದಕ್ಕಿದ್ದಂಗೆ ಸ್ಟಾರ್ಟ್ ಆಗಿಬಿಟ್ಟೈತಿ. ಸೊ PCODಯಿಂದಾಗಿ ಅದೊಂದು ನನಗೆ ಏನೋ ಗೊತ್ತಿಲ್ಲ, ಅದಕ್ಕೆ ನನಗೆ ಯಾವಾಗಿನ ಅದು <laughs> ಕಡಿಮೆ ಆಗುತ್ತೋ ಏನೋ ಅಂತೇಳಿ ಗೊತ್ತಿಲ್ಲ. ಒಮ್ಮಿಂದೊಮ್ಮೆಲೆ ಕಿಬ್ಬೊಟ್ಟೆ ನೋವು ಚಾಲು ಆಗಿಬಿಡ್ತು. ಸೊ ಹಂಗಾಗಿ ಕೈಕಾಲು ನೋವು, ಹೊಟ್ಟೆ ನೋವು, ಸೊಂಟ ನೋವು ಸ್ಟಾರ್ಟ್ ಆಗಿ ಸ್ವಲ್ಪ ರೆಸ್ಟ್ ತೊಗೋಬೇಕಂತೇಳಿ ಎಲ್ಲ ಸೈಡಿಗೆ ಸರಿಸಿ ಇಟ್ಟಿನಿ. ಮಕ್ಕಳನ್ನ ರೆಡಿ ಮಾಡಿದ್ದೆ. ಮತ್ತು ಯಜಮಾನ್ರು ಯಾವಾಗೋ ಒಬ್ರು ಅಪರೂಪಕ್ಕೆ ಕರ್ಕೊಂಡು ಹೋಗ್ತಾರೆ, ನನ್ನಿಂದ ಯಾಕೆ ಮಕ್ಕಳು ಖುಷಿನ, ಅವರು ಹೊರ್ಗಡೆ ಪಾಪ ಕರ್ಕೊಂಡು ಹೋಗ್ತಾರ, ಗಡ್ಡ ಜಾತ್ರೆ ಎಲ್ಲ ಅಡ್ಡಾಡ್ಸ್ಕೊಂಬರ್ತಾರೆ ಅಂತೇಳಿ ರೆಡಿ ಆಗಿದ್ರು. ನಾನು ರೆಡಿ ಆಗೋಷ್ಟೊತ್ತಿಗೆ ನನಗದು ಪೇನ್ ಅದೆಲ್ಲ ಸ್ಟಾರ್ಟ್ ಆಗಕತ್ತನ. ಮತ್ತಿಲ್ಲ ನೀವು ಮಕ್ಕಳು ಆದ್ರೂ ಕರ್ಕೊಂಡು ಹೋಗಿ ಬರ್ರಿ, ಮತ್ತು ನನ್ನಿಂದ ಅವರು ಖುಷಿನ ಹಾಳಾಗೋದು ಬೇಡ ಅಂತ ಅವ್ರನ್ನ ಕಳ್ಸೀನಿ. ಇವಾಗ ಮನ್ಯಾಗ ನಾವು ಒಬ್ಳೇನೆ ಇರುವಂಥದ್ದು ಫ್ರೆಂಡ್ಸ. ಸೊ ಹಾಗಾಗಿ ಇದನ್ನ ಹೇಳ್ಕೊಬೇಕಂತ ಕೇಸಿ ಹೇಳ್ಕೊಳಕತ್ತೀನಿ. ಪೇಮೆಂಟ್ ಬಂದೈತ್ರಿ, ಒಂದು ಹೇಳ್ತೀನಿ. ಸೊ ಯಾರೇ ಆಗಲಕ್ಕ, ಏನೇ ಕೆಲಸ ಮಾಡಲಕ್ಕ, ಯಾರಿಗೂ ಕೂಡ ಶ್ರಮ ಇಲ್ಲಾರ್ದೇ ಏನೋ 1 ರೂಪಾಯಿ ಬರಂಗಿಲ್ಲ. ಮೇನ್ ಅದನ್ನು ಎಲ್ಲರೂ ಗೊತ್ತು ಮಾಡ್ಕೋಬೇಕಾಗ್ತದೆ. ಸೊ ಅದನ್ನು ಬಿಟ್ಟರೆ ಎಲ್ಲರೂ ಸಪೋರ್ಟರ್ಸ್ ಅದಿರಿ, ನನ್ನ ಪ್ರೋತ್ಸಾಹ ಕೊಡುವಂಥವ್ರು ಅದಿರಿ, ಪಾಸಿಟಿವ್ ಎನರ್ಜಿ ತುಂಬುವಂಥವ್ರು ಅದಿರಿ. ಅವರಿಗೋಸ್ಕರನಾದ್ರೂ ನಾ ಹೇಳಲೇಬೇಕಂತ ಕೇಸಿ ಹೇಳಕತ್ತೀನಿ. ಇದು ಏನಪ್ಪ ಅಂತಂದ್ರೆ, ಅಂದರೆ ನನಗೆ $100 ಮಾಡೋದು ಭಾಳ ಕಷ್ಟ ಆಗ್ತೈತಿ ಫ್ರೆಂಡ್ಸ. ಇದು ಸುಮಾರು ವಿಡಿಯೋಸ್ ಸೇರಿ ಬಂದಿರುವಂಥದ್ದು. ನನಗೆ 2 ತಿಂಗಳು ಪೇಮೆಂಟ್ ರೀ ಫ್ರೆಂಡ್ಸ ಇದು. ನೀವು ಅದನ್ನು ಅಂದಾಜಿನ ಮೇಲೆ ತಿಳ್ಕೊರಿ, ಇಷ್ಟ ಬಂದಂತಕ್ಕೆ ಹೇಳೋಕ್ಕಾಗಲ್ಲ. ಒಂದು ತಿಂಗಳಿಗೆ ಅಂದರೆ ಹಿಂಗೆ ಇದು ಟ್ರಿಸರಿ ನೋಡ್ರಿ, ಕರೆಕ್ಟಾಗಿ ಹೇಳ್ಬಿಡ್ತೀನಿ ಎಕ್ಸಾಕ್ಟಾಗಿ ನಿಮಗೆ ಗೊತ್ತಾಗಂಗೆ. 9,000 ರೂಪಾಯಿದ್ದು ನಾನು 2 ಟ್ರಿಸರಿನ ತೊಗೋಬೋದು.
9,000 ರೂಪಾಯಿದ್ದು ನಾನು 2 ಟ್ರಿಜರಿನ ತೊಗೊಂಡು ಮ್ಯಾಗ ಒಂಚೂರು ಚಿಲ್ಲರ್ ರೊಕ್ಕ ಉಳಿತಾವು. ಸೊ ಇಷ್ಟು ಹೆವಿ ಅಮೌಂಟು ಯಾಕೆ ಬಂತಪ್ಪ ಅಂತಂದ್ರೆ, ನನ್ನ ಒಂದು ಆ ತಿಂಗಳ ಅಲ್ಲ ಆಚೆ ತಿಂಗಳು, ಅಂದರೆ ಈ ತಿಂಗಳು ನಾವು $100 ಮಾಡಿದ್ರೆ ನೆಕ್ಸ್ಟ್ ಮಂತ್ ನಮ್ಗೆ ಪೇಮೆಂಟ್ ಆಗ್ತಿರ್ತೈತಿ. ಸೊ ಹಾಗಾಗಿ ಇದ್ರಾಗ ರೀ ನವಂಬರ್ ತಿಂಗಳನ ಅಂತ ಅನ್ಕೋತೀನಿ. ನವಂಬರ್ ತಿಂಗಳ ಡಿಸೆಂಬರ್ ತಿಂಗಳ 2 ತಿಂಗಳದ್ದು ಸೇರಿ ಇಷ್ಟಾಗಿರುವಂಥದ್ದು. ಮತ್ತು ನವಂಬರ್ ತಿಂಗಳು ಡಿಸೆಂಬರ್ ತಿಂಗಳು ಸ್ವಲ್ಪ ಕನ್ಫ್ಯೂಸ್ ಐತಿ ನನಗೆ. ನಾನು ವೀಡಿಯೋನ ಮಾಡೋಂಗಿಲ್ಲ ಅಂತ ಕೇಸಿ ಒಂದು ಸ್ವಲ್ಪ ಫೀಲ್ ಮಾಡಿಕೊಂಡು ಅವಾಗ ಪರಿಸ್ಥಿತಿ ಆ ಥರ ಇತ್ತು. ಆವಾಗ ಏನೈತಿ, ನಾನು ಆ ವಿಡಿಯೋ ಹಾಕಿದ್ನಲ್ಲ ಅದು ವೈರಲ್ ಗೊತ್ತ್ರಿ ಫ್ರೆಂಡ್ಸ. ಅದು 1 ಲಕ್ಷ 1.5 ಲಕ್ಷ ಮ್ಯಾಗನೇ ಹೋಯ್ತದು. ಸೊ ಹಾಗಾಗಿ ನನಗೆ 2 ತಿಂಗಳದ್ದು ಡಾಲರ್ ಈಗ ಈ ತಿಂಗಳು 90 ಆಗೈತೆ ಅಂತ ಇಟ್ಕೋರಿ, ಮುಂದಿನ ತಿಂಗಳದ್ದು ಒಂದು 130 140 ಈ ಥರ ಆಗಿ 100ಕ್ಕೆ $1 ಕಡಿಮೆ ಬಿದ್ದರೂ ಆ ತಿಂಗಳು ನಮಗೆ ಪೇಮೆಂಟ್ ಆಗಲ್ಲ. ಅಂದರೆ ಈ ತಿಂಗಳು 100ಕ್ಕೆ $1 ಕಡಿಮೆ ಇದ್ರೂ ಮುಂದಿನ ತಿಂಗಳು ನಮಗೆ ಪೇಮೆಂಟ್ ಬರೋದಿರ್ತೈತಿ. ಸೊ ಅದು ಆಗಂಗಿಲ್ಲ. ಸೊ ಹಾಗಾಗಿ ಇಷ್ಟು ಅಮೌಂಟು ನನಗೆ ಇದು ನನಗೆ ಲಕ್ಷಾನುಗಟ್ಟಲೆ ಬಂದಿರುವಂಥ ಖುಷಿ ಐತಿ. ಮನ್ಯಾಗ ಕುತ್ಕೊಂಡು ಮಾಡೋಕ್ಕಿಗೆ ಮತ್ತು ತಿಂಗಳಿಗೆ 9,000 ಅಂತ ಕೇಸಿ ನಾನು ಲೆಕ್ಕ ಹಾಕೋತೀನಿ. ಅದನ್ನಾದ್ರೆ ಯಾರು ಕೊಡ್ತಿದ್ರಿ ಹೇಳ್ರಿ. ಬಟ್ ಇದು ಕಂಟಿನ್ಯೂ ಆಗಿ ಹೋಗಬೇಕು ಫ್ರೆಂಡ್ಸ. ಮಂತ್ಲಿ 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 ನನಗೆ ಇಷ್ಟು ಪೇಮೆಂಟ್ ಬೀಳಬೇಕು ಅಂದ್ರೆ ನನಗೆ ಮಾಡಿರುವಂಥ ಎಫರ್ಟಿಗೆ ನನಗೆ ಒಂದು ಜೀವನಕ್ಕೆ ಒಂದು ಭಾಳ ಅದು ನನಗೊಂದು ಬಲ ತುಂಬತೈತಿ, ಶಕ್ತಿ ತುಂಬತೈತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. $100 ಮಾಡೋಕೆ ತುಂಬ ಕಷ್ಟಪಡ್ತೀನಿ ರೀ ಫ್ರೆಂಡ್ಸ್. ಅಂದ್ರೂ ಒಂದೊಂದು ಸರಿ ನನಗೆ ಆಗೋದೇ ಇಲ್ಲ. ಸೊ ಇಷ್ಟು ಪೇಮೆಂಟ್ ಬಂದೈತಿ. ಇದಕ್ಕೆಲ್ಲ ನಿಮ್ಮ ಪ್ರೀತಿ, ಪ್ರೋತ್ಸಾಹ, ನಿಮ್ಮೆಲ್ಲರ ಆಶೀರ್ವಾದ, ಮೇನ ನನ್ನ ಪರಿಶ್ರಮ, ನನ್ನ ಧೈರ್ಯ. ಯಾರೇ ಏನೋ ಅವಮಾನ ಮಾಡಿದ್ರು, ಯಾರೇ ಏನೋ ಒಂದು ಚುಚ್ಚು ಮಾತಾಡಿದ್ರು ಅನ್ನೋರು ನನಗೆ ಯಾರೋ 1 ರೂಪಾಯಿ ಕೊಟ್ಟು ನಡೆಸಿಲ್ಲ. ನಾನು ಕಮ್ಮಿ ಬಿದ್ದಾಗ ಯಾರೋ ಯಾಕೆ ಕಮ್ಮಿ ಬಿದ್ದೈತನೋ, ನಿನ್ನ ಕಷ್ಟ ಐತನೋ, ಸುಖ ಐತನೋ ಅಂತೇಳಿ ಯಾರೂ ಕೇಳಿಲ್ಲ ನನಗೆ. ಈಗ ಏನೋ ಮಾಡಾಕತ್ತೀನಪ್ಪ ಅಂತಂದ್ರೆ ಅದು ನನ್ನ ಮನೆಗೋಸ್ಕರ, ನನ್ನ ಗಂಡನಿಗೋಸ್ಕರ, ನನ್ನ ಮಕ್ಳಿಗೋಸ್ಕರ ನಾನು ಮಾಡಾಕತ್ತೀನಿ. ನಾನೇನು ಯಾರ್ದು ತಪ್ಪು ಮಾಡಿಲ್ಲ, ಯಾರ್ದು ತಿಂದಿಲ್ಲ, ಯಾರ್ದು ಅನ್ಯಾಯ ಮಾಡಿಲ್ಲ. ನನಗೆ ಭಾಳ ಜನ ಅನ್ಯಾಯ ಮಾಡಿದವ್ರು ಅದಾರ, ಇರಲಿ ದೇವ್ರು ನೋಡ್ಕೋತಾನೆ. ಎಲ್ಲೋ ನಾನು ಕಷ್ಟಪಟ್ಟು ಮಾಡ್ತಿರುವಂಥದ್ದಕ್ಕೆ ಎಲ್ಲೋ ಯಾರ ಮುಖಾಂತರನಾದರೂ ಕೂಡ ಅದು ಪ್ರತ್ಯಕ್ಷವಾಗಿ ಇಲ್ದಿದ್ರು ಪರೋಕ್ಷವಾಗಿ ಏನಾದರೂ ಕೂಡ ನನಗೊಂದೇನೋ ಹೆಲ್ಪ್ ಆಗೈತೆ ಅಂತೇಳಿ ನಾನು ಅದ್ರ ಬಗ್ಗೆ ಸಾಕಷ್ಟು ಖುಷಿ ಪಡ್ತೀನಿ. ಕಷ್ಟಗಳು ಬಂದ್ಮ್ಯಾಗನೇ ನೆಮ್ಮದಿ, ಖುಷಿಯ ಒಂದು ಬೆಲೆ ತಿಳಿಯೋದಂತ ಹೇಳ್ತಾರಲ್ಲ, ಆ ಥರ ನಾನು ತಿಳ್ಕೊಂಡ್ಬಿಟ್ಟೇನಿ ಫ್ರೆಂಡ್ಸ್. ಆ ಜೀವನ ಏನೈತೆ ಅನ್ನೋದು ಇಷ್ಟು ಸಣ್ಣ ವಯಸ್ಸಿಗೆ ಅರ್ಥ ಮಾಡ್ಕೊಂಡ್ಬಿಟ್ಟೀನಿ. ಹಾಗಾಗಿನೇ ನಾನು ಇವಾಗ ಯಾರು ಏನಂದರು ಯಾರು ಏನು ಮಾಡಿದ್ರು ಅಷ್ಟೊಂದು ನಾನು ಇದು ಮಾಡೋಂಗಿಲ್ಲ. ಬಟ್ ನೆಗೆಟಿವ್ ಕಮೆಂಟು ಡೈರೆಕ್ಟಾಗಿ ಬರ್ತಾವಲ್ಲ, ಅದನ್ನು ನೋಡಿದ ತಕ್ಷಣ ಆ ಸೆಕೆಂಡ ಒಂದು ಸ್ವಲ್ಪ ಮನಸ್ಸು ಕಸಿ ಬಿಸಿ ಅನ್ನಂಗಾಗಿ ಒಂಥರ ನೋವು ಆದಂಗೆ ಆಗ್ತೈತಿ. ಸೊ ಹಾಗಾಗಿ ಯಾರೇ ಇರಲ್ಲಕ್ಕ ನೆಗೆಟಿವ್ ಕಮೆಂಟ್ ನನಗೆ ಅಂತಲ್ಲ, ಅದು ಜೀವನದಾಗೂ ಇರ್ಬೋದು, ಇಲ್ಲ ಯೂಟ್ಯೂಬ್ ಬಿಟ್ಟು ಹೊರಗಡೆನೂ ಕೂಡ ಇರ್ಬೋದು. ಎಲ್ಲರಿಗೂ ನೆಗೆಟಿವ್ ಕಮೆಂಟ್ ಬರ್ತಾವೆ, ಕೆಲವೊಬ್ಬರಿಗೆ ಡೈರೆಕ್ಟಾಗಿ ಬರ್ತಾವೆ, ಕೆಲವೊಬ್ಬರಿಗೆ ಇಂಡೈರೆಕ್ಟಾಗಿ ಬರ್ತಾವೆ. ನಮ್ಮಂಥ ಯೂಟ್ಯೂಬ್ ಚಾನಲ್ಗೆ ಕಮೆಂಟ್ ಮೂಲಕ ಬರ್ತಾವೆ. ಏನು ಮಾಡೋಕ್ಕಾಗಲ್ಲ, ಮಾಡೋರಿಗೆ ಮಾಡಬೇಡ್ರಿ ಅಂತ ಕೇಸಿ ಹೇಳ್ತೀವಿ ಅಷ್ಟೇ. ಬಟ್ ಅದನ್ನ ಬಿಟ್ಟರೆ ಒಬ್ಬೊಬ್ರು ಮಾಡ್ತಿರ್ತಾರೆ, ಏನು ಮಾಡೋಕ್ಕಾಗಂಗಿಲ್ಲ ರೀ ಫ್ರೆಂಡ್ಸ್, ಎಲ್ಲರಿಗೂ ಬರ್ತಿರ್ತಾವ. ಸೊ ಎಷ್ಟು ಬರ್ತಾರ, ಎಷ್ಟು ನಮಗೆ ಯೂಟ್ಯೂಬ್ದಾಗ ಎಷ್ಟು ನೆಗೆಟಿವ್ ಕಮೆಂಟ್ ಬರ್ತಾವಲ್ಲ ಅಷ್ಟು ನಾವು ಬೆಳೆಕತ್ತೀವಿ ಅನ್ನಂಗನೇ ಅರ್ಥ. ಬಟ್ ನಮ್ಮನ್ನು ನೋಡಿ ಯಾರೆಲ್ಲ ಹುರ್ಕೊಂತಾರ, ನನ್ನ ಪೇಮೆಂಟ್ ನೋಡಿ ಯಾರೆಲ್ಲ ಇನ್ನೂ ಹೊಟ್ಟೆ ಕಿಚ್ಚು ಪಡ್ತಾರಲ್ಲ, ಅವ್ರು ಇನ್ನೂ ಹೊಟ್ಟೆ ಕಿಚ್ಚು ಪಡಂಗ ನನಗೆ ಸ್ಯಾಲ್ರಿ ಆಗಲಿ, ನನ್ನ ತಿಂಗಳ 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 ಪಗಾರ ತೊಗೊಳಂಗೆ ಆಗಲಿ ಅಂತ ಹೇಳ್ಕೇಸಿ ನಾನು ರಾಯರ ಹತ್ರ ಬೇಡ್ಕೊತೀನಿ. ನೀವು ಕೂಡ ನನಗೆ ಇದೇ ಥರ ಬೆಂಬಲ ಕೊಡಿರಿ, ಸಪೋರ್ಟ್ ಕೊಡಿರಿ. ನಾನು ಈ ಪೇಮೆಂಟ ನಿಮ್ಗೆ ಎಷ್ಟು ಬಂದೈತೆ ಅಂತೇಳೀನಿ. ಏನು ಅನಿಸುತ್ತೆ ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸ್ರಿ ಖಂಡಿತವಾಗ್ಲೂ. ಒಂದು ವೀಡಿಯೋ ಫುಲ್ ವೈರಲ್ ಹೋಯ್ತು, ಹಾಗಾಗಿ ಇದು ಹೆವಿ ಅಮೌಂಟ್ ಬಂತು. ಇಲ್ಲಿ ಅಷ್ಟು ಬರ್ತಿರಲಿಲ್ಲ, ಇಷ್ಟು ಬಂದ್ರೆ ರಗಡ ಬಿಡ್ತೈತೆ ನನಗೆ. ಬಟ್ ಅಷ್ಟು ಬರ್ತೋ ಇಲ್ಲೋ ಗೊತ್ತಿಲ್ಲ, ಬರ್ಬೋದು ಮುಂದೆ ಒಂದಿನ. ಸೊ ಯಾರಿಗೆ ಗೊತ್ತು, ದೇವ್ರ ಮುಂದೆ ಕೈ ಹಿಡಿಬೋದಂತ ನಾನು ಭರವಸೆಯನ್ನು ಇಟ್ಕೊಂಡು ಯೂಟ್ಯೂಬ್ ಮಾಡಕತ್ತೀನಿ. 1000 ವ್ಯೂಸ್ ಬಂದ್ರೂ ಮಾಡೋದು ಬಿಡಲ್ಲ, 10,000 ವ್ಯೂಸ್ ಬಂದ್ರೂ ಮಾಡೋದು ಬಿಡಲ್ಲ. ಯೂಟ್ಯೂಬ್ ಮಾಡೋದು ಮಾಡೋದನ್ನೇ, ಯಾಕಂದ್ರೆ ಎಲ್ಲರಿಗೂ ನಿಮಗೋಸ್ಕರ, ನೀವು ನನ್ನನ್ನು ಇಷ್ಟಪಡ್ತೀರಿ, ಮನೆ ಮಗಳ ಥರ ಟ್ರೀಟ್ ಮಾಡ್ತೀರಿ. ಸೊ ಹಾಗಾಗಿ ನೋಡಿದ್ರಲ್ಲ ವಿಡಿಯೋ ಯಾವ ಥರ ಇತ್ತು ಏನಂತೇಳಿ, ಪೇಮೆಂಟು ಕೂಡ ತೀಯಿತು. ಲಕ್ಷ್ಮೀ ಸಿಸ್ಟರ್ ಅವ್ರಿಗೂ ಕೂಡ ಮತ್ತೊಂದು ಸರಿ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ವಿಡಿಯೋ ನೋಡಿ ಸಪೋರ್ಟ್ ಮಾಡಿರುವಂಥ ಪ್ರತಿಯೊಬ್ಬರು ಕೂಡ ಧನ್ಯವಾದಗಳು. ಮತ್ತೆ ಸಿಗೋಣ ನೆಕ್ಸ್ಟ್ ವ್ಲಾಗ್ದೊಂದಿಗೆ. ಬಾಯ್.